ವಾಟ್ಸಪ್ಪಲ್ಲೊಂದು ಪ್ರೇಮ ಕಾವ್ಯ, ಹೀಗೊಂದು ವಿಭಿನ್ನ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಸಾಮಾಜಿಕ ತಾಣವಾದ ಈ ವಾಟ್ಸಪ್ ಹದಹರೆಯದವರ ಬದುಕಲ್ಲಿ ಯಾವ ರೀತಿಯ ದುಷ್ಪರಿಣಾಮವನ್ನು ಬೀರಬಲ್ಲುದು ಎಂಬುದರ ಕುರಿತಾದ ನನ್ನ ಒಂದು ಪುಟ್ಟ ಕವನ, ವಾಟ್ಸಪ್ನಲ್ಲೊಂದು ಪ್ರೇಮ ಕಾವ್ಯ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ವಾಟ್ಸಪ್ನಲ್ಲೊಂದು ಪ್ರೇಮ ಕಾವ್ಯ. ವಾಟ್ಸಪ್ನಲ್ಲೊಂದು ಪ್ರೇಮ ಕಾವ್ಯ. ಇಂದಿನ ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ಸಾಮಾಜಿಕ ತಾಣಗಳಾದ ವಾಟ್ಸಪ್ ವಾಟ್ಸಪ್ನಿಂದ ಆಗು ಹೋಗುಗಳಾದ ದುಷ್ಪರಿಣಾಮಗಳ ಕುರಿತಾದ ಒಂದು ಪುಟ್ಟ ಕವನ. ಸ್ನೇಹಿತರೆ, ಇನ್ನಿನ್ನೆ ಕಳೆದ ಡಿಸೆಂಬರ್ ಇಪ್ಪತ್ತೆಂಟರಂದು ನನ್ನ ಕವನದ ಮನೆಯು ನಾಲ್ಕು ವರ್ಷಗಳನ್ನು ಪೂರೈಸಿ ಐದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದೆ. ಅಜ್ಜಿ ಕಟ್ಟಿಯ ಅಜ್ಜಿಯಿಂದ ಶುರುವಾದ ನನ್ನ ಈ ನಾಲ್ಕು ವರ್ಷಗಳ ಕವನಗಳ ಪ್ರಯಾಣಕ್ಕೆ ನೀವು ಕೊಟ್ಟ ಪ್ರೋತ್ಸಾಹ, ಬೆಂಬಲ, ನಿಮ್ಮೆಲ್ಲರ ಆಶೀರ್ವಾದವೇ ಕಾರಣ. ಕನ್ನಡಮ್ಮನ ಮಡಿಲಲ್ಲಿ ನನ್ನದೇ ಆದ ಕವನಗಳ ಪುಟ್ಟ ಮನೆಯನ್ನು ಕಟ್ಟಿ ಕವನ ವಾಚನವನ್ನು ಮಾಡುತ್ತಿರುವೆ. ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹ ಕೊಟ್ಟು ವ್ಯೂಸ್, ಲೈಕ್ಸ್ ಮತ್ತು ಸಬ್ಸ್ಕ್ರೈಬ್ ಕೊಟ್ಟು ನನ್ನ ಕವನ ನನಗೆ ಕವನಗಳನ್ನು ಬರೆಯಲು ಸ್ಫೂರ್ತಿಯ ಸ್ಫೂರ್ತಿಗೆ ಕಾರಣವಾಗಿರುವ ನನ್ನ ಕವನದ ಮನೆಯ ಪ್ರತಿಯೊಬ್ಬ ವೀಕ್ಷಕರಿಗೂ ಧನ್ಯವಾದ ಹೇಳುತ್ತಾ ನನ್ನ ಕವಿಯಂತರಾಳದ ಕವಿನಮನವನ್ನು ಸಲ್ಲಿಸುತ್ತಿದ್ದೇನೆ. ಇದೇ ತರ ತಮ್ಮ ಪ್ರೋತ್ಸಾಹ ನನ್ನ ಮುಂದಿನ ಕವನಗಳಿಗೂ ಇರಲಿ. ಅಂದು ಬಿದ್ದಿರುವ ಚಳಿಗೆ ನಿದ್ರೆಯ ಮಂಪರು ಜೋರಾಗೇ ಇತ್ತು. ಅಂದು ಬಿದ್ದಿರುವ ಚಳಿಗೆ ನಿದ್ರೆಯ ಮಂಪರು ಜೋರಾಗೇ ಇತ್ತು. ಎದ್ದು ಆಕಳಿಸುತ್ತಿರುವಾಗ ಮೊಬೈಲ್ ಮೆಸೇಜು ಕಣ್ಣಿಗೆ ಬಿತ್ತು. ಎದ್ದು ಆಕಳಿಸುತ್ತಿರುವಾಗ ಮೊಬೈಲ್ ಮೆಸೇಜು ಕಣ್ಣಿಗೆ ಬಿತ್ತು. ಆಗಲೇ ಶುಭೋದಯ ಎಂದು ತನ್ನ ಚೆಲುವೆಗೆ ದಿನವ ಪ್ರಾರಂಭಿಸಿದ್ದ ಆಕೆಯ ನಲ್ಲ. ಆಗಲೇ ಶುಭೋದಯ ಎಂದು ತನ್ನ ಚೆಲುವೆಗೆ ದಿನವ ಪ್ರಾರಂಭಿಸಿದ್ದ ಆಕೆಯ ನಲ್ಲ. ಬಂದ ನಿದ್ರೆ ದೂರವಾಗಿತ್ತು, ಬರೀ ಮೆಸೇಜ್ನಲ್ಲೇ ಶುರುವಾಗಿತ್ತು ಎಲ್ಲ. ಆಗಲೇ ಶುಭೋದಯ ಎಂದು ತನ್ನ ನಲ್ಲೆ ತನ್ನ ಚೆಲುವೆಗೆ ದಿನವ ಪ್ರಾರಂಭಿಸಿದ್ದ ಆಕೆಯ ನಲ್ಲ. ಬಂದ ನಿದ್ರೆ ದೂರವಾಗಿತ್ತು, ಬರೀ ಮೆಸೇಜ್ನಲ್ಲೇ ಶುರುವಾಗಿತ್ತು ಎಲ್ಲ. ಇಂದಿನ ಹದಿಹರೆಯದ ಹದಿಹರೆಯದಿಂದ ಮುದುಕರವರೆಗೂ ಎಲ್ಲರ ಹೃದಯ ಬಡಿತ ಈ ವಾಟ್ಸಪ್. ಇಂದಿನ ಹೃದಯ ಹರಿಯದವರಿಂದ ಮುದುಕರವರೆಗೂ ಎಲ್ಲರ ಹೃದಯ ಬಡಿತ ಈ ವಾಟ್ಸಪ್. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಹಾಸಿಗೆಯಲ್ಲಿ ಅಡ್ಡ ಬೀಳುವವರೆಗೂ ಇರುವುದು ಇದರ ಟಚಪ್. ಇಂದಿನ ಹದಿಹರೆಯದವರಿಂದ ಮುದುಕರವರೆಗೂ ಎಲ್ಲರ ಹೃದಯ ಬಡಿತ ಈ ವಾಟ್ಸಪ್. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಹಾಸಿಗೆಯಲ್ಲಿ ಅಡ್ಡ ಬೀಳುವವರೆಗೂ ಇರುವುದು ಇದರ ಟಚಪ್. ಒಂದು ದಿನ ವಾಟ್ಸಪ್ ಎಂಬ ಸಂದೇಶವಾಹಿನಿ ಬಂದಾದರೆ, ಒಂದು ದಿನ ವಾಟ್ಸಪ್ ಎಂಬ ಈ ಸಂದೇಶವಾಹಿನಿ ಬಂದಾದರೆ, ಬಳಸುವವರ ಬಳಸುವವರ ಗುಂಡಿಗೆ ಆ ದಿನ ಏಕೋ ನಿಂತಂತಾದರೆ. ಒಂದು ದಿನ ವಾಟ್ಸಪ್ ಎಂಬ ಸಂದೇಶವಾಹಿನಿ ಬಂದಾದರೆ, ಬಳಸುವವರ ಗುಂಡಿಗೆ ಆ ದಿನ ಏಕೋ ನಿಂತಂತಾದರೆ.
ಈಗಂತೂ ಮೀಸೆ ಚಿಗು ಈಗಂತೂ ಮೀಸೆ ಚಿಗುರಿದಾಗ ಅದರ ಜೊತೆ ಈ ಮೊಬೈಲೂ ಚಿಗುರುತ್ತದೆ. ಈಗಂತೂ ಮೀಸೆ ಚಿಗುರಿದಾಗ ಅದರ ಜೊತೆ ಈ ಮೊಬೈಲೂ ಚಿಗುರುತ್ತದೆ. ಯಾರೂ ಹೇಳಿಕೊಡಬೇಕಾಗಿಲ್ಲ, ಈ ವಿದ್ಯೆ ತಾನಾಗೆ ಬಳಸಿದರೆ ತಿಳಿಯುತ್ತದೆ. ಈಗಂತೂ ಮೀಸೆ ಚಿಗುರಿದಾಗ ಅದರ ಜೊತೆ ಈ ಇವರ ಮೊಬೈಲೂ ಚಿಗುರುತ್ತದೆ. ಯಾರೂ ಹೇಳಿಕೊಡಬೇಕಾಗಿಲ್ಲ, ಈ ವಿದ್ಯೆ ತಾನಾಗೆ ಬಳಸಿದರೆ ತಿಳಿಯುತ್ತದೆ. ಊಟ ಮಾಡುವಾಗ ತನ್ನ ಪ್ರಿಯಕರನ ಸಂದೇಶವನ್ನು ಹೆಚ್ಚು ಮಾಡಿ. ಊಟ ಮಾಡುವಾಗ ತನ್ನ ಪ್ರಿಯಕರನ ಸಂದೇಶವನ್ನು ಹೆಚ್ಚು ಮಾಡಿ. ಯಾರೂ ಕಾಣದಂತೆ ಸಂದೇಶ ಇದ್ದರೂ ಇಲ್ಲದಂತೆ ಹೆತ್ತವರಿಗೆ ಮರೆ ಮಾಡಿ. ಊಟ ಮಾಡುವಾಗ ತನ್ನ ಪ್ರಿಯಕರನ ಸಂದೇಶವನ್ನು ಹೆಚ್ಚು ಮಾಡಿ. ಯಾರಿಗೂ ಕಾಣದಂತೆ ಸಂದೇಶ ಇದ್ದರೂ ಇಲ್ಲದಂತೆ ಹೆತ್ತವರಿಗೆ ಮರೆ ಮಾಡಿ. ಹೀಗೆ ವರ್ಷಾನುಗಟ್ಟಲೆ ಮೊಬೈಲಲ್ಲೇ ನಡೆಯುತ್ತಿತ್ತು. ಹೀಗೆ ವರ್ಷಾನುಗಟ್ಟಲೆ ಪ್ರಣಯ ಮೊಬೈಲಲ್ಲೇ ನಡೆಯುತ್ತಿತ್ತು. ಆ ಹುಡುಗನು ಈ ಹುಡುಗಿಗೆ ಗೆಳೆತನದ ಹೆಸರಲ್ಲಿ ಮೊಬೈಲ್ ನಂಬರು ಪಡೆದಿದ್ದ. ಹೀಗೆ ವರ್ಷಾನುಗಟ್ಟಲೆ ಪ್ರಣಯ ಮೊಬೈಲಲ್ಲೇ ನಡೆಯುತ್ತಿತ್ತು. ಆ ಹುಡುಗನು ಈ ಹುಡುಗಿಗೆ ಗೆಳೆತನದ ಹೆಸರಲ್ಲಿ ಮೊಬೈಲ್ ನಂಬರನ್ನು ಪಡೆದಿದ್ದ. ಇಬ್ಬರು ಮನೆಯವರಿಗೂ ಗೊತ್ತಾಗದಂತೆ ನಡೆಯುತ್ತಿತ್ತು ವಾಟ್ಸಪ್ನ ಮೇಘ ಸಂದೇಶ. ಇಬ್ಬರು ಮನೆಯವರಿಗೆ ಗೊತ್ತಾಗದಂತೆ ನಡೆಯುತ್ತಿತ್ತು ವಾಟ್ಸಪ್ನ ಮೇಘ ಸಂದೇಶ. ಇಬ್ಬರು ವಾಟ್ಸಪ್ನಲ್ಲೇ ಇರುತ್ತಿದ್ದರು ಡಿ ಪಿಯಲ್ಲಿ ನಾನಾ ವೇಷ. ಇಬ್ಬರು ಮನೆಯವರಿಗೂ ಗೊತ್ತಾಗದಂತೆ ನಡೆಯುತ್ತಿತ್ತು ವಾಟ್ಸಪ್ನ ಮೇಘ ಸಂದೇಶ. ಇಬ್ಬರು ವಾಟ್ಸಪ್ನಲ್ಲಿ ಇಡುತ್ತಿದ್ದರು ಡಿ ಪಿಯಲ್ಲಿ ನಾನಾ ವೇಷ. ಹೀಗೆ ದಿನಕಳೆಯೇ ಇವರ ಕಳ್ಳಾಟ ಹೆತ್ತವರೇ ಬಯಲಾಗಿ. ಹೀಗೆ ದಿನಕಳೆಯೇ ಇವರ ಕಳ್ಳಾಟ ಹೆತ್ತವರೇ ಬಯಲಾಗಿ. ಆಗ ಗೊತ್ತಾಗಿತ್ತು ಹುಡುಗಿಗೆ ತನ್ನ ಇನಿಯನಿಗೆ ಈಗಾಗಲೇ ಮದುವೆಯಾಗಿ. ಹೀಗೆ ದಿನಕಳೆಯೇ ಇವರ ಕಳ್ಳಾಟ ಹೆತ್ತವರಲ್ಲಿ ಬಯಲಾಗಿ. ಆಗ ಗೊತ್ತಾಗಿತ್ತು ಈ ಹುಡುಗಿಗೆ ತನ್ನ ಇನಿಯ ತನ್ನ ಇನಿಯನಿಗೆ ಈಗಾಗಲೇ ಮದುವೆಯಾಗಿ. ತನ್ನ ವಾಟ್ಸಪ್ ಪ್ರೇಮದಲ್ಲಿ ಈ ಹುಡುಗಿಯ ತಲೆಯ ಹಾಳು ಮಾಡಿ. ತನ್ನ ವಾಟ್ಸಪ್ ಪ್ರೇಮದಲ್ಲಿ ಈ ಹುಡುಗಿಯ ತಲೆಯ ಹಾಳು ಮಾಡಿ. ಮನೆಯಲ್ಲಿ ಹೆಂಡತಿ ಇದ್ದರೂ ಗೆಳೆತನದ ಹೆಸರಲ್ಲಿ ಪ್ರೇಮದ ನೆಪ ಮಾಡಿ. ತನ್ನ ವಾಟ್ಸಪ್ ಪ್ರೇಮದಲ್ಲಿ ಈ ಹುಡುಗಿಯ ತಲೆಯನ್ನು ಹಾಳು ಮಾಡಿ. ಮನೆಯಲ್ಲಿ ಹೆಂಡತಿ ಇದ್ದರೂ ಗೆಳೆತನದ ಹೆಸರಲ್ಲಿ ಪ್ರೇಮದ ನೆಪ ಮಾಡಿ. ಹೆತ್ತವರು ತಮ್ಮ ಮಕ್ಕಳ ಮೊಬೈಲ್ ಪರೀಕ್ಷಿಸಿದಾಗ ಹೆತ್ತವರು ತಮ್ಮ ಮಕ್ಕಳ ಮೊಬೈಲ್ ಪರೀಕ್ಷಿಸಿದಾಗ ಬಲ್ಲವರಿಂದ ತಿಳಿದು ಎಲ್ಲವನ್ನೂ ನೋಡಿದಾಗ ಬಲ್ಲವರಿಂದ ತಿಳಿದು ಎಲ್ಲವನ್ನೂ ನೋಡಿದಾಗ ಬಯಲಾಗಿತ್ತು ಈ ಅಪ್ಪ ಅಮ್ಮನಿಗೆ ಗೊತ್ತಿರದ ವಾಟ್ಸಪ್ನ ಪ್ರೇಮಕತೆ. ಬಯಲಾಗಿತ್ತು ಈ ಅಪ್ಪ ಅಮ್ಮನಿಗೆ ಗೊತ್ತಿರದ ವಾಟ್ಸಪ್ನ ಪ್ರೇಮಕತೆ. ಅಂತ್ಯ ದುರಂತವಾಗುವ ಮೊದಲೇ ಗೊತ್ತಾಯಿತು, ಉಳಿಯಿತು ಹುಡುಗಿಯ ಬದುಕೆ ವ್ಯಥೆ. ಬಯಲಾಗಿತ್ತು ಈ ಅಪ್ಪ ಅಮ್ಮನಿಗೆ ಗೊತ್ತಿರದ ವಾಟ್ಸಪ್ನ ಪ್ರೇಮಕತೆ. ಅಂತ್ಯ ದುರಂತವಾಗುವ ಮೊದಲೇ ಗೊತ್ತಾಯಿತು, ಉಳಿಯಿತು ಹುಡುಗಿಯ ಬದುಕೆ ವ್ಯಥೆ. ಇಂದು ವಾಟ್ಸಪ್ ಎಂಬುದು ಪ್ರೇಮಿಗಳ ನಡುವಿನ ಕೊಂಡಿಯಾಗಿದೆ ನಿಜ. ಇಂದು ವಾಟ್ಸಪ್ ಎಂಬುದು ಪ್ರೇಮಿಗಳ ನಡುವಿನ ಕೊಂಡಿಯಾಗಿದೆ ನಿಜ. ಆದರೂ ಎಷ್ಟೋ ಹುಡುಗಿಯರ ದಾರಿ ತಪ್ಪಿಸೋ ಕಿರಾತಕರು ಇದ ಬಳಸಿ ಮಾಡುವರು ಮಜಾ. ಇಂದು ವಾಟ್ಸಪ್ ಎಂಬುದು ಪ್ರೇಮಿಗಳ ನಡುವಿನ ಕೊಂಡಿಯಾಗಿದೆ ನಿಜ. ಆದರೂ ಎಷ್ಟೋ ಆದರೆ ಎಷ್ಟೋ ಹುಡುಗಿಯರ ದಾರಿ ತಪ್ಪಿಸೋ ಕಿರಾತಕರು ಇದ ಬಳಸಿ ಮಾಡುವರು ಮಜಾ.
ಇಂದು ಪ್ರೀತಿ ಎರಳುವ ಗುಲಾಬಿ ಹೂಕ್ಕಿಂತ ವಾಟ್ಸಪ್ ಸಂದೇಶಕ್ಕೆ ಹೃದಯ ಕೊಡುವವರು. ಇಂದು ಪ್ರೀತಿ ಎರಳುವ ಗುಲಾಬಿ ಹೂಕ್ಕಿಂತ ವಾಟ್ಸಪ್ ಸಂದೇಶಕ್ಕೆ ಹೃದಯ ಕೊಡುವವರು. ತಮಗೆ ಬೇಕಾದಾಗ ಸಂದೇಶ ಮಾಡಿ, ಬೇಡಾದಾಗ ವಾಟ್ಸಪ್ ನಂಬರನ್ನೇ ಬ್ಲಾಕ್ ಮಾಡುವರು. ಇಂದು ಪ್ರೀತಿ ಎರಳುವ ಗುಲಾಬಿ ಹೂಕ್ಕಿಂತ ವಾಟ್ಸಪ್ ಸಂದೇಶಕ್ಕೆ ಹೃದಯ ಕೊಡುವವರು. ತಮಗೆ ಬೇಕಾದಾಗ ಸಂದೇಶ ಮಾಡಿ, ಬೇಡಾದಾಗ ವಾಟ್ಸಪ್ ನಂಬರನ್ನೇ ಬ್ಲಾಕ್ ಮಾಡುವರು. ಎಷ್ಟೋ ಹೂವಿನ ಹೃದಯಗಳ ಜೊತೆ ಆಟ ಹೀಗೇ ಸಾಗಿದೆ. ಎಷ್ಟೋ ಹೂವಿನ ಹೃದಯಗಳ ಜೊತೆ ಆಟ ಹೀಗೇ ಸಾಗಿದೆ. ಆದರೆ ನಿಜವಾಗಿ ಪ್ರೇಮ ಹುಟ್ಟುವುದು ಈ ವಾಟ್ಸಪ್ ಕೊಂಡೆಯಾಗಿರುವುದು ಸತ್ಯ ಸೇತುವೆ. ಆದರೆ ನಿಜವಾಗಿ ಪ್ರೇಮ ಹುಟ್ಟುವುದಕ್ಕೂ ಇಂದು ವಾಟ್ಸಪ್ ಆಗಿರುವುದು ಸತ್ಯ ಸೇತುವೆ. ಇಡೀ ದಿನ ಕೈಯಲ್ಲೇ ಹಿಡಿದು ಮೈ ಮರೆತು ನೋಡುವರು ಈ ವಾಟ್ಸಪ್. ಇಡೀ ದಿನ ಕೈಯಲ್ಲೇ ಹಿಡಿದು ಮೈ ಮರೆತು ನೋಡುವರು ಈ ವಾಟ್ಸಪ್. ಇದು ಪ್ರೇಮಿಗಳ ಒಂದಾಗಿಸಬಲ್ಲದು, ಬೇರ್ಪಡಿಸಬಲ್ಲದು. ಇಡೀ ದಿನ ಕೈಯಲ್ಲೇ ಹಿಡಿದು ಮೈ ಮರೆತು ನೋಡುವರು ಈ ವಾಟ್ಸಪ್. ಇದು ಪ್ರೇಮಿಗಳ ಒಂದಾಗಿಸಬಲ್ಲದು, ಬೇರ್ಪಡಿಸಬಲ್ಲದು. ವಾಟ್ಸಪ್ನ ಹೆಚ್ಚು ಬ್ಲಾಗ್ಗಳು ಬಹುತೇಕ ಹರಡುವವು ಮೋಸದ ಪ್ರೇಮ ಪುರಾಣಗಳಲ್ಲೇ. ವಾಟ್ಸಪ್ನ ಹೆಚ್ಚು ಬ್ಲಾಗ್ಗಳು ಬಹುತೇಕ ಹರಡುವವು ಮೋಸದ ಪ್ರೇಮ ಪುರಾಣಗಳಲ್ಲೇ. ನಿಜವಾದ ಪ್ರೀತಿ ಇರುವ ಪ್ರೇಮಿಗಳು ಕೊನೆ ತನಕ ವಾಟ್ಸಪ್ ನಂಬರನ್ನು ಯಾವತ್ತೂ ಬದಲಿಸದೆ. ವಾಟ್ಸಪ್ನ ಹೆಚ್ಚು ಬ್ಲಾಗ್ಗಳು ಬಹುತೇಕ ಹರಡುವವು ಮೋಸದ ಪ್ರೇಮ ಪುರಾಣಗಳಲ್ಲೇ. ನಿಜವಾದ ಪ್ರೀತಿ ಇರುವ ಪ್ರೇಮಿಗಳು ಕೊನೆ ತನಕ ವಾಟ್ಸಪ್ ನಂಬರನ್ನು ಯಾವತ್ತೂ ಬದಲಿಸದೆ. ತಮ್ಮ ಉಸಿರಿರುವ ತನಕ ಹೋರಾಡಿ ಮದುವೆಯಾಗಿ, ತಮ್ಮ ಉಸಿರಿರುವ ತನಕ ಹೋರಾಡಿ ಮದುವೆಯಾಗಿ. ಇದ್ಯಾವುದೂ ಇಲ್ಲದಿದ್ದವರು ನೀತಿ ನಿಯಮಗಳ ಗಾಳಿಗೆ ತೋರಿ. ತಮ್ಮ ಉಸಿರಿರುವ ತನಕ ಹೋರಾಡಿ ಮದುವೆಯಾಗಿ, ಇದ್ಯಾವುದೂ ಇಲ್ಲದಿದ್ದವರು ನೀತಿ ನಿಯಮಗಳ ಗಾಳಿಗೆ ತೋರಿ. ಜಗದ ಮಾನ ಸಮ್ಮಾನವೆಲ್ಲವ ತನ್ನೊಳಗೆ ಹುದುಗಿಸಿದ ಈ ವಾಟ್ಸಪ್. ಜಗದ ಮಾನ ಸಮ್ಮಾನವೆಲ್ಲವ ತನ್ನೊಳಗೆ ಹುದುಗಿಸಿದ ಈ ಸಂದೇಶ ವಾಹಿನಿ ವಾಟ್ಸಪ್. ವಾಟ್ಸಪ್ನಲ್ಲಿ ಪ್ರೇಮ ಕಾವ್ಯವ ಬರೆದು ತನ್ನ ನಲ್ಲೆಯ ಖುಷಿಯಲ್ಲೇ ಬದುಕ ಕಾಣುವ ಪವಿತ್ರ ಹೃದಯಗಳಿಗೆ ಈ ಕವನದ ಮೂಲಕ ಕವಿಯ ಹ್ಯಾಟ್ಸಾಪ್. ವಾಟ್ಸಪ್ನಲ್ಲಿ ಪ್ರೇಮ ಕಾವ್ಯವ ಬರೆದು ತನ್ನ ನಲ್ಲೆಯ ಖುಷಿಯಲ್ಲಿ ಬದುಕು ಕಾಣುವ ಪವಿತ್ರ ಹೃದಯಗಳಿಗೆ ಈ ಕವನದ ಮೂಲಕ ಕವಿಯ ಹ್ಯಾಟ್ಸಾಪ್. ವಾಟ್ಸಪ್ನಲ್ಲೊಂದು ಪ್ರೇಮ ಕಾವ್ಯ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ನಮಸ್ಕಾರ, ವಂದನೆಗಳು.